ಬರ್ತಾ ಇಲ್ಲ. ಮತ್ತೆ ಗೃಹಲಕ್ಷ್ಮಿ 2000 3 ತಿಂಗಳ.
3 ತಿಂಗಳು, 3 ತಿಂಗಳು ನಾವು ವೆರಿಫೈ ಮಾಡ್ತಿದ್ದೀವಿ. ಓನ್ಲಿ 3 ಮಂತ್ಸ್.
ಹ್ಞೂ ಸರ್,
4 ಅಂದರು, 7 ಅಂತಾರೆ, 8 ಅಂತಾರೆ, ಎಲ್ಲ 3 ತಿಂಗಳು ಬರಬೇಕು.
ಆಗಲಿ ಸರ್, 3 ತಿಂಗಳ ಗೃಹಲಕ್ಷ್ಮಿದು ಬರ್ತಾ ಇಲ್ಲ.
Only 3 months I got the information. ಹಾಂ ಸರ್, ಅದೇ ಏನು ಟೆಕ್ನಿಕಲ್ ನೋಡಿ, ಈ ದುಡ್ಡೊಂದು ಪ್ರಶ್ನೆ ಅಲ್ಲ.
ಏನು ರೀಸನ್ ಏನು ಸರ್? ಯಾಕಂದ್ರೆ ಜನ ಆರೋಪ ಮಾಡೋದು ಎಲೆಕ್ಷನ್ ಇದ್ದಾಗ ಮಾತ್ರ ಆಗ್ತಾರೆ ಅಂತ.
ಈಗಾಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಮಾಡ್ಯಾರ, ಇದು ಅವರೇ ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ. ಈಗ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಈಗ ಇವನ್ ಇದು ಹೋಗ್ತಾ ಇದೆ, ಉಳಿದಂಥವೆಲ್ಲ ಹೋಗ್ತಾ ಇದೆ. ಈಗ ಗೃಹಲಕ್ಷ್ಮಿದು ಇದು ಎರಡು ಪ್ರಾಬ್ಲಮ್ ಆಗಿದೆ. This is for 3 months. ಈಗ ನಾವು ಹಿಂದಕ್ಕೂ ಆಗಿದೆ 2-2 ತಿಂಗಳು, 3-3 ತಿಂಗಳು ಆದಾಗ ಒಂದೇ ಸಲ ಹಾಕಿದ್ವಿ, ಹಾಕಿಲ್ಲ ಅಂತಿಲ್ಲ. ಅವ್ರು ಕೊಡಬೇಕು, ನಾವು ಅದು ಕೊಡ್ತೀವಿ. 101% ಕ್ಲಿಯರ್ ಮಾಡ್ತಾರೆ, ಅದ್ರಾಗ ಏನು ತೊಂದರೆ ಇಲ್ಲ.
ಅಲ್ಲ ಸರ್, ಜನ ಆರೋಪ ಮಾಡ್ತಾರೆ, ಮುಂದೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಅವೆಲ್ಲ ಬರ್ತವೆ, ಅವಾಗ ಹಾಕ್ತಾರೆ, ಹಂಗಾಗಿ.
ನೋಡಿ, ಅದೆಲ್ಲ ಸುದ್ದಿ ಸುಳ್ಳು ಹಬ್ಬಿಸೋರು BJPಯವರು. ಪ್ರಧಾನಮಂತ್ರಿಗಳಿಂದ ಹಿಡಿದು ಈಗ ಯೋಜನಾ ನಾವು ಗ್ಯಾರಂಟಿ ಅಂತ ಕರ್ನಾಟಕದಲ್ಲಿ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಮಾತನ್ನು ಪ್ರಧಾನಮಂತ್ರಿಯವರು ಹೇಳಿದರು. ಇವನ್ನೆಲ್ಲ ಬಿಟ್ಬಿಡೋಣ ನಮ್ಮಂಥ ಲೀಡರ್ಸ್ನೆಲ್ಲ. ಪ್ರಧಾನಮಂತ್ರಿ ಹೇಳಿ ಯಾವಾಗ ಅದನ್ನು ನಾವು ಗೌರ್ಮೆಂಟ್ ಬಂದು ಅದು ನಾವು ಜಾರಿಗೊಳಿಸಿಕೊಳ್ಳೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ರಾಜಸ್ಥಾನ, ಮಧ್ಯಪ್ರದೇಶ ಎಲೆಕ್ಷನ್ ನಡೆದರೆ ಅದೇ ಪ್ರಧಾನಮಂತ್ರಿ ನಿಂತ್ಕೊಂಡು ಆ ಗ್ಯಾರಂಟಿಗಳನ್ನ ಗ್ಯಾರಂಟಿ ಅಂತ ಶಬ್ದ ಬಂದಿದ್ದೇ ಕಾಂಗ್ರೆಸ್ ಸರ್ಕಾರದಿಂದ ಇಡೀ ದೇಶದಲ್ಲಿ ಸಿದ್ದರಾಮಯ್ಯನವರು, DK Shivakumar ನೇತೃತ್ವದಲ್ಲಿ ಬಂದಿದ್ದೇ ಗ್ಯಾರಂಟಿ ಎಂಬ ಶಬ್ದ ಕರ್ನಾಟಕದಿಂದ. ಸೊ ಅದನ್ನು ಇವತ್ತು ಅವ್ರು ಕಾಪಿ ಮಾಡ್ಕೊಂಡು ಮೋದಿಯವರ ಅನುಯಾಯಿಗಳು ಇವತ್ತು ರಾಷ್ಟ್ರದಲ್ಲಿ ಎಲ್ಲ ಕಡೆನೂ ಮಾಡಿ ಕಾಂಪಿಟೇಟ್ ಮಾಡಿ ಅವ್ರೇನು ಮಾಡಿದರು ಮಹಾರಾಷ್ಟ್ರದಲ್ಲಿ 48 ಅವರ್ಸ್ ಮೊದಲು 3,000 ರೂಪಾಯಿ ಹಾಕಿದರು. ಯಾಕೆ ಮಾಡಿದ್ರು ಅವರು? ಅವ್ರಿಗೆ ನಾಚಿಕೆ ಅದ ಬೇರೆಯವ್ರ ಬಗ್ಗೆ ಮಾತಾಡಲಿಕ್ಕೆ? ಆ ಪ್ರಧಾನಮಂತ್ರಿ ಏನು ಪ್ರಧಾನಮಂತ್ರಿ ಯೋಗ್ಯತೆ ಐತೆ ಅವರಿಗೆ? ಫೆಡರಲ್ ಸಿಸ್ಟಮ್ನಲ್ಲಿ ಯಾವ ರೀತಿ ಕರ್ನಾಟಕ ಅನ್ಯಾಯ ಮಾಡ್ತಾಯಿದ್ದಾರೆ? 11,500 ಕೋಟಿ ಅನೌನ್ಸ್ ಮಾಡಿ ಅಪ್ಪರ್ ಭದ್ರ ಅದು ಪೆರಿಫೆರಲ್ ರೋಡ್ಗೆ, ಕೆರೆಗಳಿಗೆ ಇವತ್ತಿನ ಆ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರು. 15th ಫೈನಾನ್ಸ್ಲಿಂದ ರಿಪೋರ್ಟ್ನಲ್ಲಿ ಬಂತು. ಅಲ್ಲಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರೆ ಅಂತ ಬೊಮ್ಮಾಯಿನವರು ಮುಖ್ಯಮಂತ್ರಿಗಳಿದ್ದಾಗ ಅಸೆಂಬ್ಲಿಯಲ್ಲಿ ಅವರಿಗೆ ಅಭಿನಂದನೆಗಳು ಸಲ್ಲಿಸಿದರು, ರೆಕಾರ್ಡ್ನಲ್ಲಿದೆ. ಇವತ್ತಿನ ತನಕ ಕೊಟ್ಟಿಲ್ಲ. ಹತ್ತಾರು ಸಾಲ ಪ್ರಧಾನಮಂತ್ರಿಗೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಕೇಳ್ಕೊಂಡಿದ್ದಾಯಿತು. ಇವತ್ತಿನವರೆಗೂ ಅದ್ರ ಬಗ್ಗೆ ಜವಾಬ್ದಾರಿ ಇಲ್ಲ, ಮಾತಾಡ್ದಿಲ್ಲ. ಇವರೆಲ್ಲ ಇಲ್ಲೇ ಕೂತ್ಕೊಂಡು ಬೆಳಗಿನ ಸಾಯಂಕಾಲ ತನಕ ಮಾತಾಡ್ತಾರೆ. ಇವ್ರು ಯಾರಿಗಾದ್ರೂ ಧೈರ್ಯ ಐತೆ? ಆ ಮೋದಿಯವರ ಹತ್ರ ಹೋಗಿ ಮಾತಾಡಲಿಕ್ಕೆ ಧೈರ್ಯ ಐತೆ ಯಾರಿಗಾನ? ಈ ಸದಸ್ಯರಿಗಾಗಲಿ, ಈ ಮಂತ್ರಿಗಳಿಗಾಗಲಿ, ವಿರೋಧ ಪಕ್ಷದ ನಾಯಕರಿಗಾಗಲಿ, ಅಧ್ಯಕ್ಷರಿಗಾಗಲಿ ಒಂದು ದಿವಸ ಕರ್ನಾಟಕ ಈ ರೀತಿ ಅನ್ಯಾಯ ಆಗಿದೆ ಅಂತೇಳಿ ಮಾತಾಡಿದ್ರೆ ಯಾರನ್ನ? ಅವ್ರ ಜವಾಬ್ದಾರಿ ಅವ್ರು ನಿಭಾಯಿಸ್ಬೇಕಲ್ಲ. ನಾವು ಹೇಳೋದನ್ನ ಯಾರೇ ವಿರೋಧ ಪಕ್ಷದಲ್ಲಿ ಇರಲಿ, ಅವ್ರ ಜವಾಬ್ದಾರಿ ಇದೆ. ನಾವು ಅಧಿಕಾರದಲ್ಲಿದ್ದೀವಿ, ನಮ್ಮ ಜವಾಬ್ದಾರಿ ಇದೆ. ನಾವು ತಪ್ಪುಗಳು ಮಾಡಿದ್ರೆ ಸರಿಪಡಿಸ್ಬೇಕಂತ ಜವಾಬ್ದಾರಿ ಅವ್ರದ್ದಿದೆ. ಏನೇನು ಈಗ ಕೇಂದ್ರ ಸರ್ಕಾರದಿಂದ ಬರಬೇಕು. ಈಗ ಅವರು ಅತ್ಯಂತ ಹಿರಿಯರು, ಅವ್ರ ಬಗ್ಗೆ ನಾವು ಏನೋ ಜಾಸ್ತಿ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಅವರ ವಯಸ್ಸಿಗನ್ನು ನಾವು ಗೌರವ ಕೊಡ್ತೀವಿ. ನಾವು ಮೇಘದಾಟ ಮಾಡಿದಾಗ ನಮ್ಮೆಲ್ಲ ಕ್ರಿಟಿಸೈಸ್ ಮಾಡಿದರು. 1 ಲಕ್ಷ ಜನರು ಮೆರವಣಿಗೆ ಪಾದಯಾತ್ರೆ ಮಾಡಿದರು.
ನಾನು ಬಂದರೆ, ನಮ್ಮ ಸರ್ಕಾರ ಬಂದರೆ ಒಂದು ದಿನದಲ್ಲಿ ನಾನು ಕೊಡಿಸ್ತೇನೆ ಅಂತ ಹೇಳಿದರು ಶ್ರೀಮಾನ್ ದೇವೇಗೌಡರು. ಏನಾಯಿತು, ಎಷ್ಟು ದಿವಸ ಆಯ್ತು ಈಗ? ಅದೇ ಸರ್ಕಾರದಲ್ಲಿ ಅವರು ಪಾರ್ಟ್ ಆ್ಯಂಡ್ ಪಾರ್ಸಲ್ ಇದ್ದಾರೆ. ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರೆ, ಯಾಕೆ ಮಾಡಿದ್ರೆ? ಯಾವ್ದಾರು ಅವ್ರು ನೋಡಿ, ದೊಡ್ಡವರು, ಹಿರಿಯರು, ಅನುಭವಸ್ಥರು, ಅಧಿಕಾರ ಪ್ರಧಾನಮಂತ್ರಿ ಆಗಿರ್ತಕ್ಕಂಥವ್ರು, ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಈ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥವ್ರು, ಒಂದು ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ಏನಾದರೂ ಮಾತಾಡಿದರೆ ಅದಕ್ಕೊಂದು ಅರ್ಥ ಇರಬೇಕು, ಜನಪರವಾಗಿರಬೇಕು, ರಾಜ್ಯದ ಅಭಿವೃದ್ಧಿ ಪರವಾಗಿರಬೇಕು. ಅದು ಇಲ್ಲೇ ಇಲ್ಲ. ಬೆಳಗ್ಗೆ ಸಾಯಂಕಾಲ ತನಕ ಇದನ್ನೇ ಮಾತಾಡೋದು, ಯಾವುದೋ ಒಂದು ಮಾತಾಡೋದು. ದೇವರಿಗೆ ಹೋರಾಟ ಮಾಡೋಣ ಎಲ್ಲರೂ ಕೂಡಿ ಅಂತ ಹೇಳ್ತಾರೆ. ಏನಾದರೂ ಅರ್ಥ ಆಯ್ತು ಅವ್ರಿಗೆ? ಪ್ರಧಾನಮಂತ್ರಿನ ಹೊಗಳೇ ಹೊಗಳ್ತಾರೆ ರಾಜ್ಯಸಭೆಯಲ್ಲಿ ತಾಸುಗಟ್ಟಲೆ. ಹೊಗಳಿದವ್ರು ಹೋಗಿ ಸೈನ್ ಮಾಡ್ಸೋಕ್ಕಾಗೋದಿಲ್ಲ, ಬಗಲ ಕೊಡ್ತಾರೆ ಅವ್ರಿಗೆ. ಇಲ್ಲಿ BJP ಅಧ್ಯಕ್ಷನ ಯಾರು ಮಾಡಬೇಕು, BJP ವಿರೋಧ ಪಕ್ಷ ನಾಯಕನ ಯಾರು ಮಾಡಬೇಕಂತ ದೇವೇಗೌಡರು ಕುಮಾರಸ್ವಾಮಿ ಅವರು ಹೋಗಿ ಮೋದಿಯವ್ರಿಗೆ ಹೇಳ್ತಾರೆ ಸಲ. ಮತ್ತು ಹೇಳಿ ಆ ಮೇಕೆದಾಟದ್ದು ಮತ್ತು ಯಾವುದು ನಮ್ಮದು ಹುಬ್ಳಿ ಧಾರವಾಡದ್ದು
ಮಹದಾಯಿ ಮಹದಾಯಿ.
ಮಹದಾಯಿದು ಬಗೆಹರಿಸ್ಬೋದಲ್ಲ, ಯಾಕೆ ಹೋರಾಟ ಮಾಡ್ಬೇಕು ಈಗ ಅವರು? ಹೊಗಳೇ ಹೊಗಳ್ತಾರೆ ರಾಜ್ಯಸಭೆಯಲ್ಲಿ ಪ್ರಧಾನಮಂತ್ರಿನ. ಪ್ರಪಂಚದಲ್ಲಿ ಯಾರೂ ಇಲ್ಲ ಮೋದಿ ಅಂತಾರೆ ಅಂತೇಳಿ. ಇಲ್ಲಿ ರಾಜ್ಯದಲ್ಲಿ BJP ಯಾವ ರೀತಿ ನಡಿಬೇಕಂತ ಮಾರ್ಗದರ್ಶನ ಕೊಡೋರು ಅವರು, ಶ್ರೀಮಾನ್ ದೇವೇಗೌಡರು, ಕುಮಾರಸ್ವಾಮಿ ಅವರು. ಅವ್ರು ಯಾಕೆ ಈ ರೀತಿ ವಿಫಲರಾಗಿದ್ದಾರೆ ಪರ್ಮಿಷನ್ ಕೊಡಿಸೋದ್ರಲ್ಲಿ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.